ಯಾಕೋ ಸುರೇಶು ಈ ಒಂದು 2 ದಿವಸದಿಂದಾನ ಈ ಕಡೆ ಬಂದೇ ಇಲ್ವಲ್ಲ? ಹೋಟ್ಲು ಕಡೆನೂ ಬಂದಿಲ್ಲ, ಮನೆ ಕಡೆನೂ ಬಂದಿಲ್ಲ. ನಾನು ಹೊಸ್ದಾಗಿ ಮನೆ ಮಾಡ್ದಾಗಿಂದನ ದಿನಾ ಬರೋನು, ಎಲ್ಲಾದ್ರೂ ಕರ್ಕೊಂಡು ಹೋಗೋನು. ಯಾಕೆ ಇವ್ 2 ದಿವಸ ಹೋಟ್ಲು ಕಡೆಗೂ ಬಂದಿಲ್ಲ, ಎಲ್ಲೂ ಬಂದೇ ಇಲ್ಲ? ಏನು ನನಗಂತೂ ತುಂಬ ಬೇಜಾರಾಗ್ತೈತಪ್ಪ. ಸುರೇಶು ಜೊತೆಗಿದ್ರೆ ಚೆನ್ನಾಗಿರೋದು, ಅವನು ಯಾಕೆ ಈ ಥರ ಮಾಡ್ತಾ ಇದ್ದಾನೆ? ಎಲ್ಲಿಗೋದ ನೋಡ್ಕೊಂಬರೋಣ ಹೋಗಿ. ಇರು, ಒಂದ್ಸಲ ಹೋಗಿ. ಹಾಲ್ ಕೂತ್ಕೊಂಡಿರ್ತಾನೆ ಅನ್ಸತ್ತೆ, ಅಲ್ಲಿ ಕಟ್ಟೆ ಐತಲ್ಲ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಒಂದ್ಸಲನ. ಓ, ಇಲ್ಲೇ ಕೂತ್ಕೊಂಡಿದ್ದಾನೆ. ಹಾಂ, ಕೇಳೋಣ. ಸುರೇಶ್, ಸುರೇಶ್!
ಏನು ಶಿಲ್ಪ, ಏನು ಬೇಕಾಗಿತ್ತು?
ಯಾಕೆ ಸುರೇಶ್ ಇಷ್ಟೊಂದು ಇದ್ರ ಕೇಳ್ತಾ ಇದ್ದೀರಾ? ನಲ ಮುಂಚೆಲ್ಲ ನಾನು ಸಿಕ್ಕಿದ್ರೆ ಸಾಕು ಎಷ್ಟು ಖುಷಿ ಖುಷಿಯಿಂದ ಮಾತಾಡ್ತಾ ಇದ್ದೆ. ಹೋಟ್ಲು ಕಡೆಗೆ ದಿವಸಕ್ಕೆ 2 ಸಲನಾದ್ರೂ ಬರ್ತಿದ್ದೆ. 2 ದಿವಸದಿಂದ ಇವತ್ತು ಮೂರನೇ ದಿವಸ, ಒಂದ್ ಸಲನೂ ಆ ಕಡೆಗೆ ಬಂದೇ ಇಲ್ಲ. ಏನ್ ಸಮಾಚಾರ? ಹಾ, ಏನಾಯ್ತು?
ಏನೂ ಇಲ್ಲ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರಲಿಲ್ಲ ಅಷ್ಟೇನೆ. ನೀನು ದಿನ ಬೇರೆ, ನಾನು 2 ದಿವಸದಿಂದ ನಾ ಮನೆಗೇನೆ ಮಾಡ್ತಾ ಇದ್ದೀನಿ ಊಟನ. ಅದು ಅಲ್ಲದೆ ಬೇಜಾರು, ಅದಕ್ಕೆ ಬರಲಿಲ್ಲ ಅಷ್ಟೇನೆ. ನೀನು ಚೆನ್ನಾಗಿದೆಯಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತೈತಲ್ಲ ಬಿಡು.
ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ, ಆದ್ರೆ ನೀನ್ ಯಾಕೋ ಒಂಥರ ಬೇಜಾರಲ್ಲಿ ಇದ್ದಂಗಿದ್ಯಾ? ಆ ಮೊದ್ಲಿನಷ್ಟು ಖುಷಿ ಇವಾಗಿಲ್ಲಪ್ಪ. ನನ್ನ ಮೇಲೆ ಮಾತಾಡ್ಸೋದೇ ಇಲ್ಲ ಸರಿಯಾಗಿ. ಹಾ, ನಾನು ನೋಡ್ತಲೇ ಇದ್ದೀನಿ. ನೀನ್ ಹೇಳ್ದೆ ಅಂತ ನಾನು ಬೇರೆ ಮನೆ ಮಾಡ್ಕೊಂಡ್ಬಂದು ಅಲ್ಲಿ ಸೇರ್ಕೊಂಡೆ. ಹೋಟ್ಲನ್ನು ಚೆನ್ನಾಗಿ ನಡೀತೈತೆ, ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗು, ನಾನು ದಿನ ಬರ್ತೀನಿ, ನಿನ್ಗೆ ಏನು ಸಹಾಯ ಮಾಡ್ಬೇಕಂದ್ರೆ ಮಾಡ್ತೀನಿ ಅಂದೆ. ಆದ್ರೆ ನೀನ್ ಯಾಕೋ ಒಂಥರ ಆಡ್ತಿದ್ಯಲ್ಲ ಇತ್ತೀಚೆಗೆ. ಹಾ, ಏನಾಗೈತೆ ನಿನ್ಗೆ? ಹಾ, ನಾನು ನಿನ್ನೆ ನೆಚ್ಕೊಂಡು ಬೇರೆ ಮನೆ ಮಾಡ್ದೆ ಗೊತ್ತಾ, ನೀನ್ ಸಹಾಯ ಮಾಡ್ತೀಯ, ನೀನ್ ನನ್ನ ಜೊತೆಗಿರ್ತೀಯ ಅಂತನಾ? ಹಾ.
ನನ್ನ ಯಾಕೆ ನೆಚ್ಕೊಂತೀಯ ಶಿಲ್ಪ? ಅಯ್ಯೋ, ನಾನೇ ಬೇರೆ, ನನ್ನಿದೇ ಬೇರೆ.
ಇದೇನ್ ಸುರೇಶ್ ಹಿಂಗೆ ಹೇಳ್ತಾ ಇದೀಯಾ? ನೀನು ನಾನು ಒಂದೇನೆ, ನಾವಿಬ್ರು ಚೆನ್ನಾಗಿರೋಣ, ನಾನು ನಿನ್ ಜೊತೆಗಿರ್ತೀನಿ ಅಂತ ಹೇಳಿದ್ದೆ. ಈಗ ನೋಡಿದ್ರೆ ನಾನೇ ಬೇರೆ ನೀನೇ ಬೇರೆ ಅಂತ ಹೇಳ್ತಾ ಇದೀಯಾ. ಯಾಕೆ ಹಿಂಗಾಯ್ತು? ಹಾ, ನಾನು ಅಂದ್ರೆ ನಿನ್ಗೆ ಇಷ್ಟ ಇಲ್ವಾ?
ಇಷ್ಟನಾ? ನೀನು ಅಂದರೆ ನನಗೆ ಯಾಕೆ ಇಷ್ಟ ಆಗಬೇಕು? ನೀನು ಆಲೇ ಮದುವೆ ಆಗಿರೋಳು, ಗಂಡನೂ ಇದ್ದಾನೆ. ಹಾಂ, ಅಂಥದ್ರಲ್ಲಿ ನಿನ್ನ ಇಷ್ಟಪಡೋಕ್ಕೆ ನೀನೇನಿದ? ಹಾಂ, ನೀನಂದರೆ ನನಗೇನು ಯಾವ ಇಷ್ಟನೂ ಇಲ್ಲ, ಕಷ್ಟನೂ ಇಲ್ಲ. ಸುಮ್ಮನೆ ಹೋಗು ಶಿಲ್ಪ, ಸುಮ್ಮನೆ ತಲೆ ತಿನ್ಬೇಡ.
ಇದೇನು ಸುರೇಶ್ ಹಿಂಗೆ ಹೇಳ್ತಾ ಇದೀಯಾ? ನಾನು ಅಂದ್ರೆ ಇಷ್ಟ ಬೇಕು ಅಂದ್ರೆ ನೀನು ನಿನ್ ಗಂಡಂಗೆ ಡೈವರ್ಸ್ ಕೊಟ್ರೆ ನಾನು ನಿನ್ನ ಮದ್ವೆ ಆಗ್ತೀನಿ ಅಂತ ಎಲ್ಲ ಹೇಳ್ತಿದ್ದೆ. ಹಾ, ಈಗ ನೋಡಿದ್ರೆ ಹಿಂಗೆ ಹೇಳ್ತಾ ಇದೀಯಾ? ಆ, ಅದೆಲ್ಲ ಸುಳ್ಳು ಹಂಗಾದ್ರೆ?
ನೋಡ್ ಶಿಲ್ಪ, ಏನೋ ನಿನ್ನ ಜೊತೆಗೆ ಇರಬೇಕು ಅನ್ನಿಸ್ತು, ನಮ್ಮ ಟೈಮ್ ಪಾಸ್ ಮಾಡಬೇಕು ಅಂತ ಅಂತೂ ಅನ್ನಿಸ್ತು, ಅದಕ್ಕೆ ಟೈಮ್ ಪಾಸ್ ಮಾಡಿದೆ, ನೀನು ಜೊತೆಗಿದ್ದೆ, ನಿನಗೂ ಬೇಕಾದ್ದೆಲ್ಲ ನಾನು ಕೊಡ್ಸಿದ್ದೀನಿ. ಈಗ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ. ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನಿರ್ತೀನಿ. ಹಾಂ, ಇನ್ಮೇಲೆ ನಾನು ನಿನ್ನ ಹೋಟ್ಲ ಕಡೆಗೂ ಜಾಸ್ತಿ ಬರಲ್ಲ.
ಯಾಕೆ, ಏನಾಯ್ತು? ಹಾ, ನಾನೇನ್ ಮಾಡಿದೆ ಸುರೇಶ್ ಅಂತದ? ನಿನ್ಗೇನಾದ್ರೂ ಬೈದ್ನಾ, ಏನಾದ್ರೂ ಅನ್ನ? ಯಾಕೆ ಹಿಂಗ್ ಮಾಡ್ತಿದ್ಯಾ? ನೀನ್ ಹೇಳಿದ್ಕೆ ತಾನೇ ನಾನು ಗಂಡನ್ ಬಿಟ್ಟು ಬೇರೆ ಮನೆ ಮಾಡು, ನಾನ್ ನಿನ್ ಜೊತೆಗಿರ್ತೀನಿ ಕೊನೆ ತನಕನ ಅಂತ ಹೇಳ್ತಿದ್ದೆ. ಈಗ ನೋಡಿದ್ರೆ ಅಲೇನೆ ಸ್ವಲ್ಪ ದಿನಕ್ಕೆ ಅಲೆ ನಿನ್ಗಾಲೇನೆ ಈ ತರ ಅನ್ನಿಸ್ತಾ ಇದೆಯಾ? ಯಾಕೆ, ನಾನು ಏನ್ ಮಾಡ್ದೆ? ಹಾ, ಏನ್ ಮಾಡ್ದೆ ಅಂತ ಹೇಳು.
ಇಲ್ಲ ಶಿಲ್ಪ, ನನಗೇನೋ ಬೇಜಾರಾಯಿತು, ಅದಕ್ಕೆ ಸುಮ್ಮನಾದೆ.
ಅಂದ್ರೇನು, ನಿನಗೆ ಬೇಕಾದಾಗ ಉಪಯೋಗಿಸ್ಕೊಂಡು ಬೇಡದೇ ಇರೋದಾಗ ಬಿಟ್ಟಾಕಕ್ಕೆ ನಾನೇನು ವಸ್ತು ಮಾಡ್ಕೊಂಡ್ಯಾ? ಹಾ, ಏನ್ ಸುರೇಶ್ ಹಿಂಗೆ ಹೇಳ್ತಾ ಇದ್ಯಾ? ನನಗೆ ಬೇಜಾರಾಯ್ತು, ಟೈಮ್ ಪಾಸ್ ಅದು ಇದು ಅಂತ ಹೇಳ್ತಾ ಇದೆಯಲ್ಲ, ಏನ್ ಈ ತರ ಮಾತಾಡ್ತಾ ಇದ್ಯಾ? ಹಾ, ನಾನೇನೇನು ಯಾವ್ದಾದ್ರು ವಸ್ತುನ ಉಪಯೋಗಿಸ್ಬಿಟ್ಕೊಂಬಕ್ಕೆ ಹಾ ಬಟ್ಟೆ ಅಂತ ಅನ್ಕೊಂಡಿದ್ಯಾ ಹೆಂಗೆ?
ಈಗ ಏನಾಯ್ತು? ಆಗ್ಬಾರ್ದು ಅಂತಂದು ಏನಾಯ್ತು? ನೀನು ನನ್ನ ಮ್ಯಾಗ ಮಾಡಿರೋದಕ್ಕೆ ನಾನು ನಿನಗೆ ಏನು ಬೇಕು ಅದನ್ನೆಲ್ಲ ಕೊಡ್ಸಿದ್ದೀನಿ. ಸುಮ್ಮನೆ ಹೋಗು. ಹಾಂ, ಮಾತಾಡಬೇಡ ಇಲ್ಲಿ, ನನ್ನ ಹತ್ರ ಜಗಳ ಮಾಡಕ್ಕೆ ಬರಬೇಡ. ನನಗೆ ಏನು ನೋಡ್ತಾ ಇದ್ದಾರೆ ನಮ್ಮ ಮನೆಯವರು, ಅದಕ್ಕೆ ನಾನು ನಿನ್ನ ಹೋಟ್ಲಿಗೂ ಬರಲ್ಲ, ಎಲ್ಲಿಗೂ ಬರಲ್ಲ. ಹಾಂ.
ಓಹೋ, ಇದಕ್ಕೇನಾ? ಮತ್ತೆ ನಾನು ನಿನ್ನೆ ಮದ್ವೆ ಆಗ್ತೀನಿ, ಡೈವರ್ಸ್ ಕೊಡು ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಹಾ, ನಾನು ನಿನ್ನ ಮಾತು ನೆಚ್ಕೊಂಡು ನೀನು ಒಳ್ಳೆ ಹುಡುಗ ಬಿಡು, ನನ್ನ ಗಂಡಂಗೆ ನಾನು ಯಾಮಾರ್ ಮದ್ವೆ ಆಗಿದ್ದೀನಿ, ಅವನಿಗೆ ಒಬ್ಳು ಹೆಂಡತಿ ಇದ್ದಾಳೆ, ಇವನ್ ಜೊತೆ ನಾನು ಸುಖವಾಗಿರ್ತೀನೇನೋ, ಮುಂದೆ ಯಾವತ್ತಾದ್ರೂ ನಾನು ಮದ್ವೆ ಆಗ್ತಾನೇನೋ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ನೀನ್ ನನ್ನ ಟೈಮ್ ಪಾಸ್ಗೆ ಉಪಯೋಗಿಸ್ಕೊಂಡ? ಹಾ, ಥೂ, ನಾಚಿಕೆ ಆಗಲ್ವಾ ಹಿಂಗೆ ಹೇಳೋದಕ್ಕೆ?
ನನಗೆ ಯಾಕೆ ನಾಚಿಕೆ ಆಗುತ್ತೆ? ನಿನಗೇ ನಾಚಿಕೆ ಇಲ್ಲ ಅಂದಮೇಲೆ. ಹಾಂ, ನಾನೇನೋ ಗಂಡಸು ಹೇಳ್ದೆ, ನೀನು ಅದನ್ನ ನಂಬಿ ಬಾ ಅಂತ ನಾನೇನಾದರೂ ಹೇಳಿದ್ನಾ? ಹಾಂ, ನಿನಗೂ ಅದೇ ಬೇಕಾಗಿತ್ತು, ನಿನ್ನ ಗಂಡನಿಂದ ಬಿಡುಗಡೆ ಬೇಕಾಗಿತ್ತು, ಗಂಡ ಕುಡಿತಾನೆ ಹೆಂಗೆ ಹಿಂಗೆ ಅಂತ ಹೇಳ್ತಿದ್ದಲ್ಲ, ನಾ ಏನೋ ನಿನ್ನ ಕಷ್ಟಕ್ಕೆ ನಾನು ಆಗೋಣ ಅಂತ ಹೇಳಿ ಕಷ್ಟಕ್ಕೆ ಆದೆ. ಅಯ್ಯ, ಹಂಗಂತೇಳಿ ನಿನ್ನ ಮದುವೆ ಆಗಕ್ಕೆ ನನಗೇನು ತಲೆ ಕೆಟ್ಟೈತೆ? ಮದುವೆ ಆಗಿರೋಣ ಮದುವೆ ಆಗಕ್ಕೆ ನನಗೆ ಕೆಲಸ ಐತೆ. ಹಾಂ, ನೀನು ನನ್ನ ಹತ್ರ ಗೌರ್ಮೆಂಟ್ ಕೆಲಸ ಐತೆ, ಒಳ್ಳೆ ಶ್ರೀಮಂತರ ಮಗ ಅಂತಾನೆ ಹಿಂದೆ ಬಿದ್ದಿದ್ದು, ನಾನು ಅದನ್ನು ಉಪಯೋಗಿಸ್ಕೊಂಡೆ ಅಷ್ಟೇನೆ. ಹಾಂ, ನೀನು ನನ್ನ ಹತ್ರ ಬರಬೇಡ ಇನ್ಮೇಲೆ, ನಾನು ಮಾತಾಡಿಸ್ಲು ಬೇಡ, ಸುಮ್ಮನೆ ಹೋಗು, ನಿನ್ನ ಕೆಲಸ ನೀನು ನೋಡಿಕೊಂಡು.
ಥೂ ಪಾಪಿ, ಇಂತಹ ಯಾಮಾರಿಸ್ಬಿಟ್ಟು ಹಿಂಗೆ ಅನ್ಯಾಯ ಮಾಡಕ್ಕೆ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದು? ಹಾ, ಓಹೋ, ಈಗ ಯಾವಳು ಸುಂದ್ರಿ ಸಿಕ್ಕವಳೆ, ಸಾವುಕಾರ ಮನೆ ಹೆಣ್ಮಗಳು ಸಿಕ್ಕವಳೇನೋ ಅಂತ ಹೇಳ್ಬಿಟ್ಟು ನನ್ನ ನಡು ನೀರಾಗೆ ಕೈ ಬಿಡ್ತಾ ಇದೀಯಾ? ಹಾ, ನಾನು ಅನ್ಯಾಯವಾಗಿ ನಿನಗೋಸ್ಕರ ಮನೆ ಬಿಟ್ಟು ಬಂದಲ್ಲೋ, ಬೇರೆ ಮನೆ ಮಾಡಿನಲ್ಲೋ. ಹಾ, ಅಲ್ಲಿ ಕಷ್ಟ ಅಂತ ಹೇಳಿದಕ್ಕೆ ನೀನೇ ಎಲ್ಲ ಬಾಡಿಗೆ ಮನೆಯನ್ನ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಾಡಿಗೆ ಮನೆಯಲ್ಲಿ ಇರು ಅಂತ ಹೇಳ್ಬಿಟ್ಟು, ಹಾ, ಈಗ ನೋಡಿದ್ರೆ ಈ ತರ ಮಾತಾಡ್ತಾ ಇದೀಯಾ? ಹಾ, ಮುಂದೊಂದ್ ದಿವಸ ಯಾವತ್ತಾದ್ರೂ ನಮ್ಮ ಮನೇಲಿ ಒಪ್ಸಿ ನಿನ್ನೆ ಮದ್ವೆ ಆಗ್ತೀನಿ, ನಿನ್ನಂತ ಒಳ್ಳೆ ಹುಡುಗಿನ ನಾನು ನೋಡೇ ಇಲ್ಲ, ಇದಕ್ಕೋಸ್ಕರ ಕಾಯ್ತಿದ್ದೆ ಅಂತನ ಹೇಳ್ಬಿಟ್ಟು ಯಾಮಾರ್ಸ್ಬಿಟ್ಟಲ್ಲ ನೀನು. ಹಾ,
ನಾನೇನು ಯಾಮರ್ಸಿಲ್ಲ, ನಿನಗೂ ಬೇಕಾಗಿತ್ತು ಒಬ್ಬ ನಿನ್ನ ಸಹಾಯಕ್ಕೆ, ಅದಕ್ಕೆ ನನ್ನ ಹಿಂದೆ ಬಿದ್ದೆ. ನನಗೂ ಒಬ್ಳು ಬೇಕಾಗಿತ್ತು, ಅದಕ್ಕೆ ಬಂದೆ ನಿನ್ನಿಂದೆ. ಹಾಂ, ಈಗ ನನ್ನ ಮಾತ್ರ ಯಾಕೆ ಇದು ಮಾಡ್ತಾ ಇದೆಯಾ? ಸುಮ್ಮನೆ ಹೋಗು. ನೀನು ಕೇಳ್ದಂಗೆಲ್ಲ ನಾ ದುಡ್ಡು ಕೊಟ್ನಲ್ಲ, ನಿನ್ನ ಹೋಟ್ಲಿಗೆ ಬಂದು ವ್ಯಾಪಾರ ಮಾಡ್ತಿದ್ದಲ್ಲ, ನಿನ್ನ ಕಷ್ಟ ಸುಖ ಕೇಳಿದ್ನಲ್ಲ, ಅದಕ್ಕಿನ್ನ ಇನ್ನೇನು ಬೇಕು? ಹಾಂ, ನಿನಗೂ ಎಲ್ಲ ಗೊತ್ತಿದ್ದೇನೆ, ನೀನು ನನ್ನಿಂದ ಬಿದ್ದಿದ್ದು. ಹಾಂ, ನಾನು ಗೌರ್ಮೆಂಟ್ ಕೆಲಸದವನು, ಮದುವೆ ಆಗ್ತಾನೆ, ಯಾಮರ್ಸ್ಬಿಟ್ಟು ಮದುವೆ ಆಗ್ಬಿಡ್ಬೋದು, ಆರಾಮಾಗಿರ್ಬೋದು ಅಂತ ಹೇಳಿ ನಿನ್ನ ಗಂಡನ ಬಿಟ್ಟು ಬಂದವಳು ನೀನು. ಹಾಂ, ಏನು ಎರಡನೇ ಮದುವೆ ಆಗಕ್ಕೆ ನನಗೇನು ತಿಕ್ಲಾಗೈತಾ? ಹಾಂ, ಅದು ಗಂಡ ಇರೋಳ್ನ ಡೈವರ್ಸ್ ಕೊಡಿಸ್ಬಿಟ್ಟು ನಾನು ಮದುವೆ ಆಗಕ್ಕೆ ನನಗೇನು ತಿಕ್ಲಲ್ಲ, ಸುಮ್ಮನೆ ಹೋಗು. ಹಾಂ.
ಸುರೇಶ್, ದಯವಿಟ್ಟು ಈ ತರ ಮಾತಾಡಬೇಡ. ನಾನು ನಿನ್ನೆ ನಂಬ್ಕೊಂಡು ಮನೆ ಬಿಟ್ಟು ಬಂದಿದ್ದೀನಿ, ಈಗ ನೀನೇ ಕೈ ಬಿಟ್ರೆ ನನಗೆ ಆಹಾರ ಆಗ್ತಾರೆ ಹೇಳ್ರಿ. ಹಾ, ನಾನು ಅತ್ಲಾಗೆ ನನ್ನ ತವ್ರ ಮನೇನೂ ಕಳ್ಕೊಂಡಿದ್ದೀನಿ, ಗಂಡನ ಮನೇನೂ ಕಳ್ಕೊಂಡಿದ್ದೀನಿ, ಈಗ ನಿನ್ನೆ ನೆಚ್ಕೊಂಡಿದ್ದೀನಿ.
ದಯವಿಟ್ಟು ನನ್ನ ನಡು ನೀರನ್ನ ಕೈ ಬಿಡಬೇಡ. ನಾನು ನನ್ನ ಗಂಡನ್ಗೆ ಬಿಟ್ಟು ಹೇಳ್ಬಿಟ್ಟು ಒಪ್ಪಿಸ್ಕೊಂಡು ನಿನ್ನೆ ಮದುವೆ ಆಗೋಣ ಅಂತ ಅನ್ಕೊಂಡಿದ್ದೆ. ಯಾಕೆಂದ್ರೆ ಅವ್ನು ಕುಡ್ದು ಅಯ್ಯೋ ಅಯ್ಯೋ ಅನಿಸ್ತಾನೆ. ನಾನು ಅವನ ಮದುವೆ ಆದಾಗಿಂದ ಅವನ ಶ್ರೀಮಂತ ಅಂತ ಯಾಮಾರ್ಬಿಟ್ಟು ಮದುವೆ ಆಗಿದ್ದೆ. ಆದ್ರೆ ಅವನ ಮದುವೆ ಆದಾಗಿಂದ ಒಂದ್ ದಿವಸನೂ ನಾನು ಸುಖವಾಗಿರ್ಲಿಲ್ಲ. ಗೊತ್ತಾ, ನಿನ್ ನೋಡಿದ್ಮೇಲೆ ನಿನ್ ಜೊತೆ ಇದ್ದಷ್ಟು ದಿನ ನಾನು ಖುಷಿ ಖುಷಿ ಆಗಿದ್ದೆ. ಅದಕ್ಕೆ ನೀನೇ ನನಗೆ ತಕ್ಕನ ಜೋಡಿ ಅಂತ ಅನ್ಕೊಂಡು ನೀನ್ ಕೇಳ್ದಂಗೆಲ್ಲ ಹೇಳ್ದಂಗೆಲ್ಲ ಕೇಳ್ದೆ. ಈಗ ನೋಡಿದೆ ನೀನ್ ಬೇರೆ ಹುಡುಗಿನ ಮದ್ವೆ ಆಗ್ತೀನಿ ಹಂಗೆ ಹಿಂಗೆ ಅಂತ ನನಗೆ ಯಾಮಾರ್ಸಕ್ ಬರ್ತಾ ಇದೀಯಾ? ಹಾ, ಯಾಕೆ ಸುರೇಶ್ ತಮಾಷೆ ಮಾಡ್ತಿದ್ಯೋ ಹೆಂಗೆ? ಹಾ
ನೋಡ್ ಶಿಲ್ಪ, ನಾನು ತಮಾಷೆನೂ ಮಾಡ್ತಾ ಇಲ್ಲ, ಏನೂ ಇಲ್ಲ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಾನು ಮಾತಾಡ್ಸೋದಾಗ್ಲಿ ನನ್ನ ಹತ್ರ ಬರೋದಾಗ್ಲಿ ನೀನು ಮಾಡಕ್ಕೆ ಹೋಗ್ಬೇಡ. ನಮ್ಮ ಮನೇಲಿ ಹೆಣ್ಣು ನೋಡ್ತಾ ಇದ್ದಾರೆ, ನನ್ನ ಮದುವೆ ಐತೆ ಸದ್ಯದಲ್ಲೇನೆ. ಯಾವುದೋ ಒಂದು ಹುಡುಗಿ ನೋಡಿದ್ದಾರೆ, ಆ ಹುಡುಗಿ ಜೊತೆ ನಾನು ಮದುವೆ ಆಗ್ತಾ ಇದ್ದೀನಿ. ನೀನು ಯಾವುದೇ ಕಾರಣಕ್ಕೂ ನನ್ನ ಮಾತಾಡ್ಸ್ಬೇಡ ಇನ್ಮೇಲೆ. ನೀನಾಯ್ತು, ನಿನ್ನ ಹೋಟ್ಲಾಯ್ತು, ನಿನ್ನ ಮನೆ ಆಯಿತು. ನೀನು ನಿನ್ನ ಗಂಡನ ಜೊತೆಗೆ ಹೋಗೋದಾದ್ರೆ ಹೋಗು, ಇರೋದಾದ್ರೆ ಇರು, ಅಷ್ಟೇನೆ. ನನ್ನ ನೆಚ್ಕೊಂಡೆ ನೀನೇನು ಬೇರೆ ಮನೆ ಮಾಡ್ಕೊಂಡಿಲ್ಲ. ನಿಮ್ಮ ಮನೆಗೆ ಆ ಸೇಳಿನೂ ಮತ್ತೆ ನಿನ್ನ ಗಂಡನೂ ಕಾಟ ಕೊಡ್ತಿದ್ರು ಅಂತ ಹೇಳ್ದಲ್ಲ, ಅದಕ್ಕೆ ಬೇರೆ ಮನೆ ಮಾಡ್ಕೊಂಡಿರು ಅಂತ ಹೇಳ್ದೆ. ನೀನು ನಾನು ಹೇಳ್ದಂಗೆ ಕೇಳು ಅಂತ ಏನಾದರೂ ಹೇಳ್ದ್ನಾ? ನಿನ್ನ ಮನೆ ಬಿಟ್ಟು ಬಾ ಅಂತ ನಾನೇ ಹೇಳ್ದ್ನಾ? ಬೇರೆ ಮನೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತೀಯ ಅಂತ ಹೇಳ್ದೆ. ನೀನು ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗಿತ್ತು. ನಾನು ಹೇಳ್ದಂಗೆ ಯಾಕೆ ಹೇಳ್ದೆ?
ಅಯ್ಯೋ ಪಾಪಿ, ನಾನು ಮನೆ ಬಿಟ್ಟು ಬರೋಕ್ಕೆ ಕಾರಣನೇ ನೀನು. ಅಂತದ್ರಲ್ಲಿ ಈಗ ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾ, ಇಷ್ಟೇ ಬಿಡು, ಯಾರನ್ನೂ ನಂಬಕ್ ಹೋಗ್ಬಾರ್ದು. ಒಳ್ಳೆ ಬೆಣ್ಣೆ ಮಾತಲ್ಲಿ ಮರಳು ಮಾಡೋಣಂತೂ ನಂಬಕ್ಕೆ ಹೋಗ್ಬಾರ್ದು. ರಾಣಿ ಹೇಳ್ತಾ ಇದ್ಲು, ಯೋಚನೆ ಮಾಡಿ ಯೋಚನೆ ಮಾಡುವಂತನ. ನಾನೇ ಯಾಮಾರ್ಬಿಟ್ಟೆ ನಿನ್ನ ಬೆಣ್ಣೆ ಮಾತು ನಂಬ್ಕೊಂಡು ಒಳ್ಳೆಯವನು ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನ್ ಈ ತರ ಉಸಿರು ಒಳ್ಳಿ ಕೈ ಕೊಡ್ತೀಯ ಮಧ್ಯದಾಗೆ ಅಂತನ ಗೊತ್ತಾಗ್ಲಿಲ್ಲ ಬಿಡು. ಹಾ,
ಸೆಕೆಂಡ್ ಹ್ಯಾಂಡ್ ಮದುವೆ ಆಗಕ್ಕೆ ನನಗೆ ಹುಚ್ಚಿಡ್ದಿದ್ದ? ಹಾಂ, ಎಲ್ಲ ನೋಡಿನು. ಅದು ನಾನು ಗೌರ್ಮೆಂಟ್ ಕೆಲಸದಾಗಿರೋನು, ನಿನ್ನ ಮದುವೆ ಆಗಕ್ಕಾಗಲ್ಲ. ಸುಮ್ಮನೆ ಹೋಗು, ತಲೆ ತಿನ್ಬೇಡ. ನಾನು ಕೆಲಸ ಐತೆ, ನಾನು ಹೋಗ್ತೀನಿ.
ಸುರೇಶ್ ಸುರೇಶ್, ಥು, ಪಾಪಿ ನನ್ನ ಮಗ ನನ್ನೇ ಯಾಮಾರ್ಸ್ಬಿಟ್ನಲ್ಲ. ಹಾ, ಅದು ಯಾವಾಗ ಮದುವೆ ಆಗ್ತಾಳ ನಿನ್ನ ನಾನು ನೋಡ್ತೀನಿ ಇರು. ಹಾ, ನಾನು ಒಂದು ಹೋಟ್ಲೈತೆ, ನನಗೆ ಯಾರ ಸಹಾಯನೂ ಬೇಕಾಗಿಲ್ಲ. ಬಾಡಿಗೆ ಮನೆ ಬಾಡಿಗೆನ ನಾನೇ ಕಟ್ಕೊಂಡು ಹೋಗ್ತೀನಿ. ಹಾ, ನಿನ್ನಂತ ನಾನು ನಂಬಿ ನಾನು ಜೀವನ ಮಾಡೋಕ್ಕೆ ಇದ್ನಲ್ಲ, ನಾನೇ ನೋಡ್ಕೊಂತೀನಿ ಬಿಡು. ಯಾರ ಸಹಾಯನೂ ಬೇಕಾಗಿಲ್ಲ, ಯಾರನ್ನೂ ನಂಬಾರ್ದು. ರಾಣಿ ಹೇಳ್ತಾ ಇದ್ಲು, ನಂಬಕ್ ಹೋಗ್ಬೇಡ ಅಣ್ಣ ಅಂತಾನೆ. ಚೆನ್ನಾಗಿ ಉಪಯೋಗಿಸ್ಕೊಂಡ ನನ್ನ ಮಗ. ಈಗ ನೋಡು ಕೈ ಕೊಟ್ಟು ಹೋಗ್ತಾ ಇದ್ದಾನೆ, ಯಾವಳ ಬೇರೆಯವಳು ಸಿಕ್ಕಿದ್ಲು ಅಂತಾನೆ. ಹಾ, ಇರ್ಲಿ, ಬಂದೇ ಬರ್ತೀಯಲ್ಲ ಒಂದಲ್ಲ ಒಂದ್ ದಿವಸ, ನೋಡ್ಕೊಂತೀನಿ ನಾನು. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.